ಅದೇ ನಿನ್ನೆ ನಿನ್ನೆ around six forty five P M ಸಾಯಂಕಾಲ, ನಿನ್ನೆ ಸಂಜೆ ನಮ್ಮ ಮಗ ಗುರುಮೂರ್ತಿ ಅಂತ ಬೆಸ್ಕಾಮಲ್ಲಿ ಲೈನ್ಮನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಎಸ್ ತರ್ಟೀನ್ ಸಬ್ ಡಿವಿಷನಲ್ಲಿ. ಅವರು ನಿನ್ನೆ ಕೆಲ ಕರ್ತವ್ಯ ಮುಗಿಸ್ಕೊಂಡು ಹೊರಗಡೆ ಸಿಲ್ಕ್ ಬೋರ್ಡ್ ಹತ್ರ ಇದು ಟೂ ವೀಲರ್ಲಿ ಬರಬೇಕಾದ್ರೆ ಸ್ಕೂಟಿಯಲ್ಲಿ ಅವರು ಮಿಸ್ಸಸ್ಸು ಮತ್ತು ಮಗಳು ಇವ್ರ ಜೊತೆಯಾಗಿ ಬೈಕಲ್ಲಿ ಬರುವಾಗ B M T C bus ಅಜಾಗರೂಕತೆಯಿಂದ, rash ನೆಗ್ಲಿಜೆನ್ಸಿಂದ ಅವರು ಡಿಕ್ಕಿ ಹೊಡೆದು ಹಿಂದೆ ಬಸ್ಸಿನ ಹಿಂದಿನ ಚಕ್ರ ಹರಿದು ಅವು ಬಂದು ಆಕ್ಸಿಡೆಂಟಲ್ಲಿ ಡೆತ್ ಆಗಿರೋ ಮೃತಪಟ್ಟಿದ್ದಾರೆ. ಸೀಮಾ ಅಂತ ಎಲ್ಲ ನಮ್ಮ ಸೊಸೆ, ನಮ್ಮ ಮಗನ ಹೆಂಡತಿ. ಅವರು ನಿನ್ನೆ ಆ ಒಂದು ಬಿ ಎಮ್ ಟಿ ಸಿಯ ಒಂದು ನಿರ್ಲಕ್ಷ್ಯದಿಂದ ಹಾಗೂ ಅವರ ಅಜಾಗರೂಕತೆಯಿಂದ ಹಿಂದೆಯಿಂದ ಡಿಕ್ಕಿ ಹೊಡೆದು ಡಿಕ್ಕಿ ಹೊಡೆದು ತಲೆ ಮೇಲೆ ವೀಲ್ ಹೋಗಿ, ಅವರು ಸಿಂಗ್ಸಂದ್ರ ಮನೆ ಇದೆ, ಸಿಂಗ್ ಸಿಂಗ್ಸಂದ್ರದಿಂದ ಈ ಕಡೆ ಸಿಟಿ ಕಡೆ ಹೋಗ್ತಾ ಇದ್ರು ಅವರು. ಅವರು ಅವರು ಇದು ಕಬಡ್ಡಿ ಪಂದ್ಯ ವೀಕ್ಷಣೆ ಅಂತ ಹೋಗ್ತಾ ಇದ್ರು ಅವರು. ಅಲ್ಲಿ ಹೋಗ್ತಿರ್ಬೇಕಾದ್ರೆ ಸಿಲ್ಕ್ ಬೋರ್ಡ್ ಎಂಟ ಜಸ್ಟ್ ಕಂಟರ್ಷನಲ್ಲಿ ಒಂದು ಪಂದ್ಯ ವೀಕ್ಷಣೆಗೆ ಹೋಗ್ತಾ ಇದ್ರು. ಬಟ್ ಇಲ್ಲಿ ಸಿಂಗಸಂದ್ರ ಮನೆಯಿಂದ ಇನ್ನು ಹತ್ರದಲ್ಲಿ ಸಿಲ್ಕ್ ಬೋರ್ಡ್ ಫ್ಲೈಓವರ್ ಹತ್ ಹತ್ತಿರ್ಬೇಕಾದ್ರೆ B M T C bus ಡಿಕ್ಕಿ ಹೊಡೆದು ಮೃತಪಟ್ಟಿರ್ತಾರೆ. ಡ್ರೈವರ್ ಅವರು ಅವರು ಆಕ್ಸಿಡೆಂಟ್ ಆಗಿ ಆ ಹುಡುಗಿ ಮೃತಪಟ್ಟಿದ ತಕ್ಷಣ ಕಂಡಕ್ಟರ್ ಮತ್ತು ಡ್ರೈವರ್ ಅವರು ಓಡೋಗ್ಬಿಟ್ಟಿದ್ದಾರೆ.
ಗಂಡ ಮತ್ತೆ ಮಗು ಯಾವ ತರ ಏನಾಗಿತ್ತು ಅಂತ ಹೇಳಿ ಸರ್ ಆ ಮೂಮೆಂಟ್ ಅಲ್ಲಿ?
ಚೆನ್ನಾಗಿದ್ದಾರೆ, ಇಲ್ಲೇ ಇದ್ದಾರೆ. ಆ ಮೂಮೆಂಟಲ್ಲಿ ಇವರು ಸ್ಕೂಟಿ ಮೇಲೆ ಹೋಗ್ತಾ ಇದ್ದಾರೆ, ಸೈಡಲ್ಲೇ ಇದ್ದಾರೆ, ಲೆಫ್ಟ್ ಸೈಡಲ್ಲೇ ಇದ್ದಾರೆ ಅವರು, ಕಾರ್ನರಲ್ಲಿ, ಫ್ಲೈಓವರ್ ಕಾರ್ನಲ್ಲೇ ಇದ್ದಾರೆ. ಇವರು ತುಂಬ ಫಾಸ್ಟಾಗಿ ಬಂದುಬಿಟ್ಟು ಡಿಕ್ಕಿ ಹೊಡೆದಿದ್ದಾರೆ ಸ್ಕೂಟಿಗೆ. ಡಿಕ್ಕಿ ಹೊಡೆದು ಅವರು ಲೆಫ್ಟ್ ಸೈಡ್ ಬಿದ್ದಾರೆ, ಆ ಹುಡುಗಿ ರೈಟ್ ಸೈಡ್ ಬಿದ್ದಿದ್ದಾರೆ. ಆಗ ವೀಲ್ ಮೇಲೆ ಹಚ್ಕೊಂಡು ಹೋಗಿದ್ದಾರೆ.
ಸರ್, ಈಗ ಪರಿಹಾರ ಅಂತ ಹೇಳಿ ಸರ್.
ಎಂ ಟಿ ಸಿ ಅವರು ಇದುವರೆಗೂ ಯಾರೂ ಬಂದಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ, ಇದುವರೆಗೂ ಯಾರು ಬಂದು ನಮಗೆ ಭೇಟಿ ಮಾಡಿಲ್ಲ. ಅವ್ರಿಗೆ ಪರಿಹಾರ ಕೊಡಬೇಕು ಕಾನೂನು ರೂಪದಲ್ಲಿ. ಅವ್ರು ಇದುವರೆಗೆ ಏನು ಮಾಡಲ್ಲ.
ಮಾಧ್ಯಮಗಳ ಮುಖಾಂತರವಾಗಿ ಏನಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ?
ಅದೇ ಅವರಿಗೆ ಈ ನಮಗೆ ಅನ್ಯಾಯ ಆಗಿರೋದನ್ನು ಅವರು ಬಿ ಎಮ್ ಟಿ ಸಿ ಯಾರು ಮೇಲಾಧಿಕಾರಿ ಬಂದು ನಮ್ಮ ಹತ್ರ ಮಾತಾಡಬೇಕು. ಇಲ್ಲಾಂದರೆ ನಾವು ಧರಣಿ ಮಾಡಬೇಕಾಗತ್ತೆ. ಯಾಕಂದರೆ ಇದುವರೆಗೂ ಅವರು ಇಂಥ ಒಂದು ಘೋರ ಸಾವು ಆಗಿದ್ರೂ ಇದುವರೆಗೆ ಯಾವುದೇ ಒಂದು ಮೇಲಧಿಕಾರಿಗಳು ಇದುವರೆಗೆ ಬಂದು ಭೇಟಿಯಾಗಿಲ್ಲ. ಆದ್ದರಿಂದ ಅವ್ರಿಗೆ ಪರಿಹಾರ ಕೊಡೋ ಕೊಡಬೇಕು. ಅವರು ಫ್ಯಾಮಿಲಿಗೆ ತುಂಬ ತೊಂದರೆ ಆಗಿದೆ. ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಅಟ್ಲೀಸ್ಟು ಸಾಂತ್ವನ ಹೇಳುವಂಥ ಒಂದು ಇದು ಕೂಡ, ಸೌಜನ್ಯತೆ ಕೂಡ ಈ ಬಿ ಎಮ್ ಟಿ ಸಿ ಅಧಿಕಾರಿಗಳಿಗಿಲ್ಲ. ಇಷ್ಟು ಒಂದು ಘೋರ ಆದರೂ ಯಾರೂ ಬಂದಿಲ್ಲ. ಅದಕ್ಕೆ ಅದನ್ನು ತಾವು ಅವರು ಭೇಟಿ ಮಾಡೋಕೆ ಅಂತ ಹೇಳ್ಬಿಟ್ಟು ಇದು ಮಾಡಿ. ನನ್ನ ಹೆಸರು ಪರ್ಶಾನಾಯಕ್ ಅಂತ ಹೇಳ್ಬಿಟ್ಟು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.